ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, ಪಂಜಾಬ್ ಕಿಂಗ್ಸ್ ಆಕ್ಷನಲ್ಲಿ ದೊಡ್ಡ ಅವಾಂತರ. ಪಂಜಾಬ್ ಕಿಂಗ್ಸ್ ಏನಪ್ಪ ಅಂದರೆ ಫುಲ್ ಕನ್ಫ್ಯೂಸ್ ಆಗಿ ಬೇರೆ ಆಟಗಾರರನ್ನ ಖರೀದಿಸಿದೆ. ಅಂದರೆ ಒಂದೇ ಹೆಸರಿನ ಇಬ್ಬರು ಆಟಗಾರರು ಕೂಡ ಈ ಒಂದು ಆಕ್ಷನಲ್ಲಿದ್ದರು. ಅಂದರೆ ಈ ಒಂದು ಆಟಗಾರ ಯಾರಪ್ಪ ಅಂದರೆ Shashank Singh ಅಂತ ಹೇಳ್ಬೋದು. Shashank Singh ಏನಪ್ಪ ಅಂದರೆ ಇಬ್ಬರು ಆಟಗಾರರು ಇದ್ದರು. ಬಟ್ ಇವರು ಕನ್ಫ್ಯೂಸ್ ಆಗಿ ಇದೀಗ ಬೇರೆ ಆಟಗಾರರನ್ನು ಖರೀದಿ ಮಾಡಿದ್ದಾರೆ. ಅಂದರೆ ಇವರು ಟಾರ್ಗೆಟ್ ಲಿಸ್ಟಲ್ಲಿ ಕೂಡ ಇವರು ಇದ್ದರು ಅಂತ ಈಗ ಕ್ಲಾರಿಟಿ ಕೊಟ್ಟಿದ್ದಾರೆ. ಬಟ್ ಪಂಜಾಬ್ ಕಿಂಗ್ಸ್ ಇದು ದೊಡ್ಡ ಅವಾಂತರ ಅಂತ ಹೇಳ್ಬೋದು. 20 ಲಕ್ಷಕ್ಕೆ ಪಂಜಾಬ್ ಕಿಂಗ್ಸ್ ತಂಡದ ಪರ Shashank Singh ಅವರು ಎಂಟ್ರಿ ಕೊಟ್ಟರು. ಇನ್ನು ಆಕ್ಷನ್ ಮುಕ್ತಾಯದ ಬೆನ್ನಲ್ಲಿ ಏನಪ್ಪ ಅಂದರೆ ಪಂಜಾಬ್ ಕಿಂಗ್ಸ್ ತಂಡಕ್ಕೆ ಇದೀಗ ದೊಡ್ಡ ಕನ್ಫ್ಯೂಸ್ ಆಗಿದೆ. ಅಂದರೆ ಒಂದೇ ಹೆಸರಿನ ಇಬ್ಬರು ಆಟಗಾರರು ಈ ಒಂದು ಆಕ್ಷನ್ಗೆ ಎದುರು. ಅಂದರೆ 333 ಜನರಲ್ಲಿ ಇದೀಗ ಈ ಒಂದು ಇಬ್ಬರು ಆಟಗಾರರು ಒಂದೇ ಹೆಸರಿನಾಗಿದ್ದರು. ಬಟ್ Shashank Singh ಯಾರಂತಾನೆ ಪಂಜಾಬ್ ಕಿಂಗ್ಸ್ ತಂಡಕ್ಕೆ ಗೊತ್ತಿಲ್ಲ. ಬಟ್ ಆ ಒಂದು ಆಟಗಾರನ ಇದೀಗ ಕನ್ಫ್ಯೂಸ್ ಆಗಿ ಖರೀದಿ ಮಾಡಿದರು. ಬಟ್ ಆಕ್ಷನರ್ಗೂ ಕೂಡ ಅವರು ಹೇಳಿದರು. ಅಂದರೆ ಏನಪ್ಪ ಅಂದರೆ ಆಕ್ಷನರ್ ಆಲ್ರೆಡಿ ಇದೀಗ ಹ್ಯಾಮರನ್ನು ಕೂಡ ಇಲ್ಲಿ ಒತ್ತಿದ್ರು. ಹೀಗಾಗಿ ಹ್ಯಾಮರ್ ಒತ್ತಿದ ತಕ್ಷಣ ಆ ಒಂದು ಆಟಗಾರ ಸೋಲ್ಡ್ ಅಂತಾನೆ ಇದೀಗ ಕನ್ಫರ್ಮ್ ಆಗಿದೆ. ಬಟ್ ಈ ಒಂದು ಆಟಗಾರ ಯಾರಂತ ಗೊತ್ತಿಲ್ಲದೇ ಈಗ ಪಂಜಾಬ್ ಕಿಂಗ್ಸ್ ದೊಡ್ಡ ಅವಾಂತರ ಮಾಡಿಕೊಂಡಿದೆ. ಇದು IPL ಇತಿಹಾಸದಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಈ ಥರ ಆಗಿದ್ದು. ಬಟ್ ಒಂದೇ ಹೆಸರೇನಪ್ಪ ಅಂದರೆ ಇದು ಕನ್ಫ್ಯೂಸ್ ಆಗಿ ಪಂಜಾಬ್ ಕಿಂಗ್ಸ್ ತಂಡ ಅವಾಂತರ ಮಾಡಿಕೊಡಿದೆ ಅಂತ ಹೇಳ್ಬೋದು. ಬಟ್ ಏನು ಮಾಡೋಕ್ಕಲ್ಲ. ಬಟ್ ಪ್ಲೇಯಿಂಗ್ ಎಲೆವನಲ್ಲಿ ಈ ಆಟಗಾರ ಬರ್ತಾರ ಅಂತ ಕೇಳಿದ್ರೆ ಕಂಪ್ಲೀಟ್ ಆಗಿ ಈ ಒಂದು ಆಟಗಾರ ಬರೋದಿಲ್ಲ ಅಂತ ಹೇಳ್ಬೋದು. ಇದರ ಪಂಜಾಬ್ ಕಿಂಗ್ಸ್ ತಂಡಕ್ಕೆ ಆಲ್ರೆಡಿ ಇದೀಗ ಬೆಂಕಿ ಆಟಗಾರರು ಇದ್ದಾರೆ. ಬಟ್ ಈ ಆಟಗಾರರನ್ನ ಪ್ಲೇಯಿಂಗ್ ಎಲೆವನಲ್ಲಿ ಕಣಕ್ಕೆ ಇಳಿಸ್ತಾರಾ ಇಲ್ವಾ ಅಂತ ನೋಡಬೇಕು. ಬಟ್ ಅವರು ಖರೀದಿ ಮಾಡಿದ ಆಟಗಾರ ಬೇರೆ ಮತ್ತು ಅಲ್ಲಿದ್ದ ಲಿಸ್ಟಲ್ಲಿ ಇದ್ದ ಆಟಗಾರನೇ ಬೇರೆ ಆಗಿದೆ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಮಾಹಿತಿ. ಪಂಜಾಬ್ ಕಿಂಗ್ಸ್ IPL ಇತಿಹಾಸದಲ್ಲಿ ದೊಡ್ಡ ಅವಾಂತರ ಮಾಡಿಕೊಡಿದೆ. ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಮತ್ತು ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ. Thank you.